ಸ್ನೇಹಿತರೆ, ಈಗ ನೀವು ನೋಡುತ್ತಿರುವುದು ತಾಯಿ ಶ್ರೀ ವಿದ್ಯಾ ಚೌಡೇಶ್ವರಿ ನೆಲೆ ನಿಂತ ಪುಣ್ಯಭೂಮಿ. KG Devapatna, Hangarahalli, Kunigal taluk, Tumakuru ಜಿಲ್ಲೆ. ಸ್ನೇಹಿತರೆ, ಶ್ರೀ ವಿದ್ಯಾ ಚೌಡೇಶ್ವರಿ ಲಕ್ಷಾಂತರ ಮನೆಯನ್ನು ಬೆಳಗಿದ ಮಹಾತಾಯಿ. ಸ್ನೇಹಿತರೆ, ಇಲ್ಲಿ ನೀವ್ಯಾರೂ ಯಾವುದೇ ಪೂಜೆಯನ್ನು ಮಾಡಿಸೋ ಹಾಗಿಲ್ಲ, ಹಣ್ಣು ಕಾಯಿ ಮಾಡಿಸೋ ಹಾಗಿಲ್ಲ, ಕರ್ಪೂರ ಹಚ್ಚೋ ಹಾಗಿಲ್ಲ. ನಿಮ್ಮ ಮನದಲ್ಲಿರುವಂತಹ ಭಕ್ತಿಯನ್ನು ಆ ತಾಯಿ ಬೇಡ್ತಾಳಷ್ಟೆ. ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಆಕೆಯಲ್ಲಿ ಸಂಕಲ್ಪ ಮಾಡಿದರೆ ಆ ನಿಮ್ಮ ಸಂಕಲ್ಪ ಭಕ್ತಿಪೂರ್ವಕವಾಗಿದ್ದು ಒಳ್ಳೆಯದಾಗಿದ್ದರೆ ಆ ಸಂಕಲ್ಪ ನಿಜವಾಗ್ಲೂ ಈಡೇರುತ್ತೆ. ಇಲ್ಲಿ ಬರುವ ಲಕ್ಷಾಂತರ ಭಕ್ತರು ಈ ತಾಯಿಯ ಆಶೀರ್ವಾದದಿಂದ ಒಳಿತನ್ನು ಕಂಡಿದ್ದಾರೆ, ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಂಡಿದ್ದಾರೆ. ಅವರಲ್ಲಿ ಆ ತಾಯಿಯ ಬಗ್ಗೆ ಅದೆಂಥದೋ ಪ್ರೀತಿ, ಭಕ್ತಿ. ಆಕೆಯನ್ನು ನೋಡಿದಷ್ಟು ನೋಡಿದಷ್ಟು ಮತ್ತಷ್ಟು ನೋಡುವ ಕಾತುರ. ಸ್ನೇಹಿತರೆ, ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸುತ್ತಾರೆ. ಆ ಅಕ್ಷರಾಭ್ಯಾಸ ಮಾಡಿಸಲೆಂದೇ ನೂರಾರು ಮಕ್ಕಳ ಸರತಿ ಸಾಲಿರುತ್ತದೆ. ಆದರೆ ಪ್ರತಿ ಮಕ್ಕಳಿಗೂ ಆ ತಾಯಿಯ ಆಶೀರ್ವಾದದಿಂದ ಅಕ್ಷರಾಭ್ಯಾಸವನ್ನು ಮಾಡಿಸುತ್ತಾರೆ. ಇನ್ನೊಂದು ಮುಖ್ಯ ವಿಚಾರವೇನೆಂದರೆ, ನೀವು ಇಲ್ಲಿ ಯಾವುದೇ ಹಣವನ್ನು ನೀಡಬೇಕಾಗಿಲ್ಲ. ಮಠದವರೇ ನಿಮಗೆ ತಿಂಡಿ ಊಟವನ್ನು ಹಾಕಿದ್ದಲ್ಲದೆ ಮಲಗಲು ಚಾಪೆ ಮತ್ತು ಹೊದಿಕೆಯನ್ನು ಕೂಡ ನೀಡುತ್ತಾರೆ. ಭಕ್ತಿಯ ಸಾಗರವೇ ನೆರೆಯುವ ಈ ತಾಯಿಯ ದಿವ್ಯ ಸನ್ನಿಧಿಯಲ್ಲಿ ಇರುವುದೇ ಒಂದು ಮಹಾಪುಣ್ಯವೆಂಬುದು ನನ್ನ ಭಾವನೆ. ನಿಮ್ಮ ಎಂಥದೇ ಕಷ್ಟಗಳಿರಲಿ, ಕಾರ್ಪಣ್ಯಗಳಿರಲಿ, ಅದನ್ನು ಹೋಗಲಾಡಿಸುವ ಶಕ್ತಿ ಈ ತಾಯಿ ವಿದ್ಯಾಚೌಡೇಶ್ವರಿಗಿದೆ. ಶ್ರೀ ತಾಯಿ ವಿದ್ಯಾಚೌಡೇಶ್ವರಿಯ ಮಹಿಮೆ ಅಪಾರ ಹಾಗೂ ಅಗಾಧ. ಇಲ್ಲಿ ಬಂದ ಭಕ್ತಾದಿಗಳ ಮುಖದಲ್ಲಿ ಮಂದಹಾಸವಿರುತ್ತದೆ. ತಾವು ನಂಬಿದ ಈ ತಾಯಿಯನ್ನು ಅವರು ಬಾಯಿಂದ ಬಾಯಿಗೆ ಪ್ರಚಾರ ಮಾಡುತ್ತಾರೆ. ತಮ್ಮ ಜೊತೆಗೆ ಇನ್ನೂ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಳ್ಳುವವರನ್ನು ಕರೆದುಕೊಂಡು ಬರುತ್ತಾರೆ. ಅಂತಹ ಶಕ್ತಿ ಇರುವ ತಾಯಿ Sri Vidya choudeswari. ಸ್ನೇಹಿತರೆ, ನಿಮಗೆಂಥದೇ ಕಷ್ಟ ಕಾರ್ಪಣ್ಯಗಳಿರಲಿ, ಒಂದು ನಂಬಿಕೆಯನ್ನಿಟ್ಟು ತಾಯಿಯ ಬಳಿ ಬನ್ನಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೆಲವೇ ತಿಂಗಳುಗಳಲ್ಲಿ ಕರಗಿ ಹೋಗುತ್ತವೆ. ಇಲ್ಲಿಯ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ಬೆಳಗಿನ ಮುಹೂರ್ತದ ಅಭ್ಯಂಜನ ಸ್ನಾನ ಅತ್ಯಂತ ಅದ್ಭುತ. ದೇವರನ್ನು ತೊಳೆದ ಆ ಅರಿಶಿಣ ನೀರು ಮತ್ತು 108 ಸಾಲಿಗ್ರಾಮಗಳ ನೀರನ್ನು ಎಲ್ಲ ಭಕ್ತಾದಿಗಳ ಮೇಲೂ ನೆಂದು ತೊಯ್ಯುವಂತೆ ಎರಚುತ್ತಾರೆ. ಈ ಒಂದು ಅಭ್ಯಂಜನ ಸ್ನಾನವೇ ನಿಮ್ಮಲ್ಲಿ ಒಂದು ಹೊಸತನವನ್ನು, ಹೊಸ ಹುರುಪನ್ನು ಮೂಡಿಸುತ್ತದೆ. ತಾಯಿಯ ದಿವ್ಯ ಸಾನ್ನಿಧ್ಯದಲ್ಲಿ ನಿಮ್ಮೆಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸುತ್ತದೆ.